ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಚ್ ಡಿ ಕುಮಾರಸ್ವಾಮಿ ಅವರು ಡೆಲ್ಲಿಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಅಂದರೆ ಪ್ರಥಮ ಬಾರಿಗೆ ಕೇಂದ್ರ ಮಂತ್ರಿಯಾಗಿ ಬೆಂಗಳೂರು ಬರುವುದರಿಂದ ನಾವು ಇಡೀ ಕರ್ನಾಟಕ ಜನತೆ ಅವ್ರನ್ನ ಬರ್ಮಾಡ್ಕೊಳ್ಬೇಕು ಅಂತೇಳಿ ಇಡೀ ಪಾರ್ಟಿಯಿಂದ ಸೇ ಇಂದ ಆ ಪಾರ್ಟಿ ಆಫೀಸಿಂದ ಬಂದ ಆದೇಶದ ಮೇರೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಮುಖಂಡರು, ಜೆ ಡಿ ಎಸ್ ಮುಖಂಡರು ಮತ್ತು ಕಾರ್ಯಕರ್ತರು ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಸಾದಹಳ್ಳಿ ಗೇಟ್ ಟೋಲ್ ಹತ್ರ ಎಲ್ಲರೂ ಬಂದು ಅಲ್ಲಿಂದ ಒಂದೂವರೆ ಗಂಟೆಗೆ ಜೆ ಪಿ ಭವನದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಸನ್ಮಾನ ಇರುತ್ತೆ, ಅಭಿನಂದನಾ ಸಮಾರಂಭ ಇರುತ್ತೆ. ಆದ್ದರಿಂದ ಎಲ್ಲ ಪದಾಧಿಕಾರಿಗಳು, ನಮ್ಮ ಜೆ ಡಿ ಎಸ್ ಚಿಕ್ಕಬಳ್ಳಾಪುರ ಜಿಲ್ಲೆ ಪದಾಧಿಕಾರಿಗಳು ಎಲ್ಲರೂ ಭಾಗವಹಿಸಬೇಕು ಅಂತ ನಮ್ಮಲ್ಲಿ ಇದರಲ್ಲಿ ವಿನಂತಿ ಮಾಡ್ಕೊತೀನಿ. ಅದೇ ರೀತಿ ನಮ್ಮ ಇವತ್ತು ನಾವು B J P J D S alliance ಆಗಿರೋದ್ರಿಂದ ಜೆ ಬಿ ಜೆ ಪಿಯ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಸಹ ಸಾದಹಳ್ಳಿ ಗೇಟ್ಗೆ ಟೋಲ್ ಹತ್ರ ಬರಬೇಕು ಅಂತ ಎಲ್ಲರಲ್ಲೂ ವಿನಂತಿ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷನ ಒಟ್ಟಿಗೆ ಕುಂತು ನಿಮ್ಮನ್ನ ಇದು ಮಾಡ್ತಾ ಇದ್ದೀವಿ ಬರೋರಿಗೆ ದಯವಿಟ್ಟು ಎಲ್ಲರೂ ನಾ ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶುಕ್ರವಾರ ಹತ್ತೂವರೆ ಗಂಟೆಗೆ ಟೋಲ್ ಸಾದಹಳ್ಳಿ ಟೋಲ್ ಗೇಟ್ ಹತ್ರ ಬಂದರೆ ಕುಮಾರಸ್ವಾಮಿ ಅವರು ದೆಹಲಿಯಿಂದ ಬರ್ತಾರೆ. ಅಲ್ಲಿ ಬರ್ಮಾಡ್ಕೊಂಡು ಅಲ್ಲಿಂದ ಮೆರವಣಿಗೆ ಮುಖಾಂತರ ಜೆ ಪಿ ಭವನ್ ಕರ್ಕೊಂಡು ಬರ್ತೇವೆ. ಅಲ್ಲಿ ಸನ್ಮಾನ ಸಮಾರಂಭ ಇರುತ್ತೆ. ಎಲ್ಲ ನಮ್ಮ ಮುಖಂಡರು, ಕಾರ್ಯಕರ್ತರು ಮತ್ತು ಜೆ ಡಿ ಎಸ್ ಮುಖಂಡರುಗಳು ಸಹ ಬಿ ಜೆ ಪಿ ಮುಖಂಡರು ಮತ್ತು ಕಾರ್ಯಕರ್ತರು ಸಹ ಬರ್ಬೋದು ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅಧಿಕಾರ ತಗೊಂಡಿದ್ದ ತಕ್ಷಣ ಆಫೀಸನ್ನು ಉದ್ಘಾಟನೆ ಮಾಡಿಕೊಂಡು ಅವತ್ತೇ ನಮ್ಮ ನಮ್ಮ ಕರ್ನಾಟಕಕ್ಕೆ ಒಂದು ಒಳ್ಳೆಯ ಸುದ್ದಿಯನ್ನು ಕೊಟ್ಟಿದ್ದಾರೆ. ಮೊದಲನೇ ಸಹಿನ ನಮ್ಮ ಕೇಂದ್ರ ಮಂತ್ರಿಗಳು ಸಹಿ ಮಾಡಿ ಕರ್ನಾಟಕ ಈ ಥರ ನಾನು ಕೆಲಸ ಮಾಡಿದ್ದೀನಿ ಅಂತ ತೋರಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಇಡೀ ಕರ್ನಾಟಕದಲ್ಲಿ ಬೃಹತ್ ಕೈಗಾರಿಕೆಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ತಂದು ಇಡೀ ಕರ್ನಾಟಕದಲ್ಲಿರ್ತಕ್ಕಂಥವ್ರಿಗೆ, ಯುವಕರಿಗೆ ಒಳ್ಳೆಯ ಉದ್ಯೋಗ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಈ ಮೂಲಕ ನಮ್ಮ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರಲ್ಲಿ ವಿನಂತಿ ಮಾಡ್ಕೊತೀವಿ. ಚಿಕ್ಕಬಳ್ಳಾಪುರ ಲೋಕಸಭೆಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಗೆದ್ದಿದ್ದಾರೆ. ಅವರು ಪ್ರಣಾಳಿಕೆಯಲ್ಲಿ ನೋಡಿದ್ರೆ ಆ ಪ್ರಣಾಳಿಕೆಯಲ್ಲಿ ಹೊಡೆದಿದ್ದಾರೆ, ಫ್ಯಾಕ್ಟ್ರಿಗಳನ್ನೆಲ್ಲ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಇವಾಗ ಅದೇ ಬೃಹತ್ ಕೈಗಾರಿಕೆ ಮಂತ್ರಿ ಆಗಿರೋರು ಎಚ್ ಡಿ ಕುಮಾರಸ್ವಾಮಿ ಅವರು, ನಮ್ಮ ಸುಧಾಕರ್ನೇ ಅವರು ಎಲ್ಲಾನು ನಮ್ಮ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಇಡೀ ಎಂಟು ಕ್ಷೇತ್ರಗಳಲ್ಲಿ ಎಲ್ಲಾನು ಮಾಡಿಸ್ಕೊಡ್ತಾರೆ. ಸುಧಾಕರ್ ಅವರೇ ಅವ್ರ ಪ್ರಣಾಳಿಕೆಯಲ್ಲಿ ಹೊಡೆದು ಅವರ ಪ್ರಣಾಳಿಕೆಯಲ್ಲಿ ಬಂದಿದೆ, ನಾನು ಈ ಥರ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದನ್ನು ಕುಮಾರಸ್ವಾಮಿ ಅವರು ಗಮನಕ್ಕೆ ತಂದು ಈ ಥರ ನಮ್ಮ ತಾಲೂಕಲ್ಲಿ ಫ್ಯಾಕ್ಟ್ರಿಗಳು ಕಮ್ಮಿ ಇದೆ, ಫ್ಯಾಕ್ಟ್ರಿಗಳು ಅವಶ್ಯಕತೆ ಇರೋದ್ರಿಂದ ಯುವಕರಿಗೆ ಉದ್ಯೋಗ ಸಿಗಬೇಕಾಗಿರೋದ್ರಿಂದ ಹೆಚ್ಚಿನ ಫ್ಯಾಕ್ಟ್ರಿಗಳು ನಮ್ಮ ತಾಲೂಕಿಗೆ ಕೊಡಬೇಕು ಅಂತ ವಿನಂತಿ ಮಾಡ್ಕೊತೀವಿ.